ಫ್ರೆಂಡ್ಸ್, ನಿಮಗೆ ನುಗ್ಗೆಕಾಯಿ ಫ್ರೈ ಅಂದರೆ ತುಂಬಾ ಇಷ್ಟನಾ? ಯಾರಿಗೆ ತಾನೇ ತುಂಬ ಇಷ್ಟ ಇಲ್ಲ ಹೇಳ್ರಿ ಫ್ರೆಂಡ್ಸ್. ನುಗ್ಗೆಕಾಯಿ ಫ್ರೈ ಅಂದರೆ ಎಲ್ರಿಗೂ ಇಷ್ಟ. ಅದರಲ್ಲೂ ಮಕ್ಕಳಿಗಂತೂ ತುಂಬ ಈ ಥರ ಮಾಡಿಕೊಟ್ರೆ ತುಂಬಾ ಇಷ್ಟಪಡ್ತಾರೆ. ಅದು ಬೇರೆ ನಾನ್ ವೆಜ್ ತಿಂದಿದ್ದವ್ರಿಗೂ ಎಲ್ಲರಿಗೂ ತುಂಬಾ ಇಸ್ ಇಷ್ಟ ಆಗುತ್ತೆ ಈ ಥರ ಮಾಡಿದರೆ. ನೋಡ್ಕೊಂಡು ಬರೋಣ ಬನ್ನಿ ಫ್ರೆಂಡ್ಸ್, ಯಾವ ರೀತಿ ಮಾಡಿದೆ ಅಂತ. ಓಕೆನಾ ಫ್ರೆಂಡ್ಸ್? ಬನ್ನಿ ಫ್ರೆಂಡ್ಸ್. ಹಾಯ್, ಹಲೋ, ನಮಸ್ತೆ ಫ್ರೆಂಡ್ಸ್. ಎಲ್ಲರೂ ಹೇಗಿದ್ದೀರಾ ಫ್ರೆಂಡ್ಸ್? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ ಫ್ರೆಂಡ್ಸ್. ನಮ್ಮ ಆರೋಗ್ಯ ನಮ್ಮ ಕೈಲಿ ಫ್ರೆಂಡ್ಸ್. ಆರೋಗ್ಯ ಹೊಂದಿದ್ರೆ ಏನು ಬೇಕಾದ್ರೂ ಸಾಧನೆ ಮಾಡ್ಬೋದು ಅಂತ ಈ ವಿಡಿಯೋ ಸ್ಟಾರ್ಟ್ ಮಾಡೋಣ ಫ್ರೆಂಡ್ಸ್. ಫ್ರೆಂಡ್ಸ್, ನಾನು ನಿಮಗೆ ಒಂದು ರುಚಿಕರವಾದ, ತುಂಬಾ ಆರೋಗ್ಯಕ್ಕೆ ಒಳ್ಳೆಯದು, ರುಚಿ ರುಚಿಕರವಾದ ಆರೋಗ್ಯಕರವಾದ ಒಂದು ರೆಸಿಪಿ ಮಾಡಿ ತೋರಿಸ್ತೀನಿ ಫ್ರೆಂಡ್ಸ್. ತುಂಬಾ ಎಲ್ರಿಗೂ ಇಷ್ಟ ಆಗುತ್ತೆ. ಯಾರಿಗೆ ತಾನೇ ಇಷ್ಟ ಇಲ್ಲ ಹೇಳ್ರಿ ಫ್ರೆಂಡ್ಸ್. ನುಗ್ಗೆಕಾಯಿ ಫ್ರೈ ಅಂದರೆ ಎಲ್ರಿಗೂ ತುಂಬಾ ಇಷ್ಟ. ಅದರಲ್ಲೂ ನಮ್ಮ ಮನೆಯವರು ಐವತ್ತು ರೂಪಾಯಿದು ನುಗ್ಗೆಕಾಯಿ ತಂದುಬಿಟ್ಟಿದ್ದಾರೆ ಫ್ರೆಂಡ್ಸ್. ಅವು ತುಂಬಾ ಬಾಡು ಹೋಗ್ತಿದ್ದಾವೆ. ತರಕಾರಿ ಇತ್ತು, ಇಷ್ಟು ದಿನ ಮಾಡಿದೆ. ಅದಕ್ಕೋಸ್ಕರ ಇವಾಗ ಬಿಸಿಲು ಕಾಲ ಅಲ್ಲ, ಮನೆಯಲ್ಲೇ ಡ್ರೈ ಆಗಿಬಿಡ್ತವೆ. ಫ್ರಿಡ್ಜ್ ಒಳಗೆ ಇಡಬಾರ್ದು ಫ್ರೆಂಡ್ಸ್. ಇದು ಒಂಥರ ಫ್ರಿಡ್ಜ್ ಒಳಗೆ ಇಟ್ಟರೆ ಇದು ಒಂಥರ ಏನೋ ಒಂಥರ ನರುಸ್ ಇದಾದಂಗೆ ಆಗ್ತವೆ. ಅದು ಅದ್ರ ಸಾರ ಎಲ್ಲ ಹೀರ್ಕೊಂಡು ಬಿಡುತ್ತೆ, ಅದು ನೀರಿನಂಶ ಎಲ್ಲ. ಅದು ತುಂಬಾ ಟೇಸ್ಟಿ ಒಡ್ಬಿಡುತ್ತೆ, ಟೇಸ್ಟಿ ಇರೋದಿಲ್ಲ, ಅದು ಟೇಸ್ಟ್ ಹೋಗ್ಬಿಡುತ್ತೆ. ಅದಕ್ಕೋಸ್ಕರ ನೀವು ನುಗ್ಗೆಕಾಯಿ ಫ್ರಿಡ್ಜ್ ಒಳಗೆ ಸ್ಟೋರ್ ಮಾಡಿ ಇಡಬೇಡಿ. ಈ ಒಂಥರ ಚೀಲ ಬಟ್ಟೆ ಎಲ್ಲ ಸುತ್ತಿಡ್ಬೋದು, ಸೂಪರ್ ಚೀಲ ಟೈಪ್ ಈ ಥರ ಅಕ್ಕಿ ಪಾಕೆಟ್ ಇರ್ತಾವಲ್ಲ, ಅದರೊಳಗೆ ಹಾಕಿ ಇಡ್ಬೋದು ಫ್ರೆಂಡ್ಸ್. ಓಕೆನಾ? ನಾನು ಇವತ್ತು ನುಗ್ಗೆಕಾಯಿ ಫ್ರೈ ಮಾಡಿ ತೋರಿಸ್ತೀನಿ. ಸಾಂಬಾರಿಗೆ ಒಂದು ಸ್ವಲ್ಪ ಎತ್ತಿಡ್ತೀನಿ ಫ್ರೆಂಡ್ಸ್. ಇದನ್ನು ನುಗ್ಗೆಕಾಯಿ ನಮ್ಮ ಮನೆಯವರು ಐವತ್ತು ರೂಪಾಯಿ ತಂದುಬಿಟ್ರು, ನುಗ್ಗೆಕಾಯಿ ಫ್ರೈ ಮಾಡು ಸಾಂಬಾರು ಮಾಡು, ಫ್ರೈ ಮಾಡು ಸಾಂಬಾರು ಮಾಡು ಅಂತಿದ್ದಾರೆ. ಅದಕ್ಕೋಸ್ಕರ ನಾನು ಇವಾಗ ನುಗ್ಗೆಕಾಯಿ ಫ್ರೈ ಮಾಡ್ತೀನಿ. ಎಲ್ಲ ಇಲ್ಲ ನೋಡಿ ಫ್ರೆಂಡ್ಸ್, ಆಲೆ ಒಣಗ್ತಾ ಇದ್ದಾವೆ. ಅದು ಸ್ವಲ್ಪ ಸ್ವಲ್ಪ ಚೆನ್ನಾಗಿರೋದು ಹಸಿ ಇರೋದು ಎತ್ತಿಟ್ಟಿದ್ದೀನಿ ಸಾಂಬಾರ್ಗಂತ. ಇವಾಗ ನುಗ್ಗೆಕಾಯಿ ಫ್ರೈ ಮಾಡಲಿಕ್ಕೆ ನಾನು ಏನೇನು ಸಾಮಗ್ರಿಗಳನ್ನು ಇಂಗ್ರೀಡಿಯೆಂಟ್ಸು ಹೇಳ್ತೀನಿ, ಒಂದೊಂದಾಗಿ ನೋಟ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ತುಂಬಾ ರುಚಿಕರವಾಗಿರುತ್ತೆ, ಟೇಸ್ಟ್ ಚೆನ್ನಾಗಿರುತ್ತೆ. ಇದು ಮಾಡಿದರೆ ತುಂಬಾ ಎಲ್ಲರೂ ಇಷ್ಟಪಡ್ತಾರೆ. ಒಬ್ಬೊಬ್ಬರು ಸಾಂಬಾರೊಳಗೆ ನುಗ್ಗೆಕಾಯಿ ಇಷ್ಟಪಡೋದಿಲ್ಲ. ಈ ಥರ ಮಾಡಿಟ್ರೆ ತುಂಬ ಹುಡುಗರು ಇಷ್ಟಪಡ್ತಾರೆ, ಎಲ್ರೂ ಒಂಥರ ಫ್ರೈ ಚಿಕನ್ ಟೈಪ್ ಇರುತ್ತಲ್ವ, ಅದಕ್ಕೆ ತಿನ್ಬೋದು ಅಂತ ಹೇಳ್ತಾ ಇದನ್ನು ಚೆನ್ನಾಗಿ ಹೆಚ್ಚಿಟ್ಕೊಳ್ಬೇಕು. ಇವಾಗ ಹೆಚ್ಚಿಡ್ತೀನಿ. ಮೊದಲಿಗೆ ನಾವು ಇಂಗ್ರೀಡಿಯೆಂಟ್ಸ್ ನೋಡ್ಕೊಂಡು ಬರ ನೋಟ್ ಮಾಡ್ಕೊಳ್ಳಿ. ನಾನು ಇದು ಶೇಂಗಾ ಬೀಜ ಇಷ್ಟು ಹುರಿದಿಟ್ಕೊಂಡಿದ್ದೀನಿ ಫ್ರೆಂಡ್ಸ್. ಶೇಂಗಾ ಬೀಜ ಇದನ್ನು ಪೌಡ್ರ್ ಮಾಡ್ಕೊಳ್ಬೇಕು. ಲಾಸ್ಟ್ಗೆ ಹಾಕೋ ತೋರಿಸ್ತೀನಿ. ಇದನ್ನು ಪೌ ಪೌಡ್ರ್ ಮಾಡ್ಕೊಬೇಕು. ಟೊಮೊಟೊ ಇಷ್ಟಿನ ಚಿಕ್ಕದಾಗಿ ಉದ್ದುದಾಗಿ ಹೆಚ್ಚಿಟ್ಕೊಳ್ತೀನಿ. ಇದನ್ನು ಯಾವುದೇ ಕಾರಣಕ್ಕೂ ಮಿಕ್ಸಿ ಒಳಗೆ ಹಾಕೋಕೆ ಹೋಗ್ಬಿಡ್ರಿ, ಇದು ಹೆಚ್ಚಿಟ್ಕೊಳ್ಬೇಕು. ಅಚ್ಚ ಖಾರದ ಪುಡಿ ತೊಗೊಂಡಿದ್ದೀನಿ ಫ್ರೆಂಡ್ಸ್, ನಿಮಗೆ ಖಾರ ನೋಡ್ಕೊಂಡು ಹಾಕೊಳ್ಳಿ, ಓಕೆನಾ. ಅರ್ಶಿನ ಪೌ ಪುಡಿ ತೊಗೊಂಡಿದ್ದೀನಿ, ಕಾಲು ಟೇಬಲ್ ಸ್ಪೂನ್ ಆದರೆ ಸಾಕು ಅದಕ್ಕೆ. ಮತ್ತು ಇದು ಇದಕ್ಕೆ ಬೆಳ್ಳುಳ್ಳಿ ನಾಲ್ಕು ದೊಡ್ಡದು ಜವಾರಿದು ನಾಟಿ ಬೆಳ್ಳುಳ್ಳಿ ಅಂತಿರಲ್ಲ, ಅದು ಟೇಸ್ಟ್ ಕೊಡುತ್ತೆ ಬ್ರೆ ಫ್ರೆಂಡ್ಸ್. ಅದಕ್ಕೋಸ್ಕರ ಬೆಳ್ಳುಳ್ಳಿ ತುಂಬಾ ಚೆನ್ನಾಗಿ ಒಂದು ಸ್ವಲ್ಪ ಜಾಸ್ತಿನೇ ಹಾಕಬೇಕು. ಹಸಿ ಕರಿಬೇವು ಇಲ್ಲ, ನೆನ್ನೆ ಮೊನ್ನೆ ತಂದಿರೋದು. ಇವಾಗ ಬಿಸಿಲುಗಾಲ ಬೇಗನೆ ಡ್ರೈ ಆಗಿಬಿಡುತ್ತೆ ಫ್ರೆಂಡ್ಸ್. ಅದಕ್ಕೋಸ್ಕರ ನಾನು ಫ್ರಿಡ್ಜ್ ಒಳಗೆ ಇಡೋದಿಲ್ಲ ಕರಿಬೇವು ಅದೆಲ್ಲ, ಅದ್ರದ್ದು ಸತ್ವ ಎಲ್ಲ ಹೋಗ್ಬಿಡುತ್ತೆ ಅಂತ ನಾನು ಏನು ಇಡೋಕೆ ಹೋಗೋದಿಲ್ಲ ಫ್ರೆಂಡ್ಸ್ ಭಾಳ, ಓಕೆನಾ? ಜೀರಿಗೆ ಒನ್ ಟೇಬಲ್ ಸ್ಪೂನು ಸಾಸಿವೆ ತೊಗೊಂಡಿದ್ದೀನಿ. ಇಷ್ಟು ತೊಗೊಳ್ಬೇಕು. ಇದ್ರ ಜೊತೆಗೆ ನನಗೆ ಇದಿಲ್ಲ ಫ್ರೆಂಡ್ಸು, ಇದು ಕೊತ್ತಂಬರಿ ಸೊಪ್ಪು ಇಲ್ಲ. ಕೊತ್ತಂಬರಿ ಸೊಪ್ಪು ಇದ್ದರೆ ಇನ್ನೂ ತುಂಬ ಚೆನ್ನಾಗಿ ಟೇಸ್ಟ್ ಬರುತ್ತೆ. ಲಾಸ್ಟಿಗೆ ಅದು ಹಾಕೋದು. ಇಷ್ಟಂತೂ ತೊಗೊಂಡಿದ್ದೀನಿ. ಇವಾಗ ಟೊಮೊಟೊ ಹೆಚ್ಕೊಳೋಣ, ಯಾವ ರೀತಿ ಮಾಡೋದು ಅಂತ ಹೇಳ್ತೀನಿ ಫ್ರೆಂಡ್ಸು ಒಂದೊಂದಾಗಿ. ಇವಾಗ ಇದನ್ನು ಹೆಚ್ಕೊಂಡು ನಾನು ಇದನ್ನು ಬೇಯಿಸ್ಲಿಕ್ಕೆ ಇಟ್ಬಿಡ್ತೀನಿ ಫಸ್ಟೆ, ಓಕೆನಾ? ನೋಡಿ ಫ್ರೆಂಡ್ಸ್, ಇವಾಗ ಬೇಯಿಸೋಕ್ಕೆ ಇಡಬೇಕು. ಇವಾಗ ಈ ಥರ ಹೆಚ್ಚಿಟ್ಕೊಂಡು ಇವಾಗ ಬೇಯಿಸ್ಲಿಕ್ಕೆ ಇಡಬೇಕು ಇವನ್ನ. ನೋಡಿ ಫ್ರೆಂಡ್ಸ್, ಇದು ಬೇಯ್ತಾ ಇದೆ, ಆಲ್ರೆಡಿ ಎಲ್ಲ ಬೆಂದಾಗಿದೆ. ಇವಾಗ ನಾನು ಅದು ಸಪ್ಪೆ ಆಗಿಬಿಡ್ತವೆ, ಅದಕ್ಕೆ ಇವಾಗಲೇ ಉಪ್ಪು ಹಾಕ್ಬಿಡ್ತೀನಿ ಫ್ರೆಂಡ್ಸ್. ಇವಾಗ ಇವಾಗೂ ಉಪ್ಪು ಹಾಕ್ತೀನಿ. ಅದು ಒಂದು ಸ್ವಲ್ಪ ಉಪ್ಪಿನ ನೀರೆಲ್ಲ ಹೀರ್ಕೊಳ್ಬೇಕು, ರುಚಿಯಾಗಿರ್ತವೆ, ಟೇಸ್ಟಿಯಾಗಿ ಬರ್ತವೆ. ಆಲ್ರೆಡಿ ಬೆಂದಾಗಿದೆ. ಒಂದು ಸ್ವಲ್ಪ ಇದು ಉಪ್ಪಾಕಿ ಒಂದೆರಡು ಮಿನಿಟ್ ಕುದಿಸೋಣ. ಆಮೇಲೆ ಇದನ್ನು ಎಲ್ಲ ನೀರೆಲ್ಲ ಬಸ್ತು ಇಟ್ಕೊಳ್ಬೇಕು ಫ್ರೆಂಡ್ಸ್, ಓಕೆನಾ? ನೋಡಿ ಫ್ರೆಂಡ್ಸ್, ಇವಾಗ ಒಗ್ಗರಣೆ ಕೊಡಲಿಕ್ಕೆ ಒಂದು ಬಾಣಲೆ ಇಡೋಣ. ಇವಾಗ ಆಯಿಲ್ ಹಾಕ್ತೀನಿ. ನಮ್ಗೆ ಎಷ್ಟು ಬೇಕೋ ಅಷ್ಟು ನೋಡ್ಕೊಂಡು ಹಾಕೊಳ್ಳಿ, ಓಕೆನಾ? ಒಗ್ಗರಣೆಗೆ ಎಷ್ಟು ಬೇಕೋ ಅಷ್ಟು. ನೋಡಿ ಫ್ರೆಂಡ್ಸ್, ಇವಾಗ ಎಣ್ಣೆ ಕಾದಿದೆ ಅನಿಸುತ್ತೆ. ಇವಾಗ ಎಣ್ಣೆ ಕಾದ ನಂತರ ನಾನು ಸಾಸಿವೆ ಜೀರಿಗೆ ಹಾಕ್ಕೊಳ್ಬೇಕು. ನೋಡಿ, ಈಗ ಸಾಸಿವೆ ಜೀರಿಗೆ ಒಟ್ಟಿಗೆ ಹಾಕ್ತೀನಿ. ಅದೊಂದು ಸ್ವಲ್ಪ ಚಟಪಟ ಅಂತ ಸಿಡಿಯ ಸೌಂಡ್ ಬರಬೇಕು. ನೋಡಿ, ಎಣ್ಣೆ ಕಾದಿದೆ, ಅಲ್ಲೇ ಸೌಂಡ್ ಬರ್ತಿದೆ. ಇವಾಗ ನಾನು ಕರಿಬೇವು ಹಾಕ್ತೀನಿ. ಈಗ ನಾನು ಬೆಳ್ಳುಳ್ಳಿ ಹಾಕ್ತೀನಿ ಫ್ರೆಂಡ್ಸ್. ಇವಾಗ ಜಜ್ಕೊಂಡು ಇಟ್ಕೊಳ್ಬೇಕು ಬೆಳ್ಳುಳ್ಳಿನ. ಈಗ ಸ್ವಲ್ಪ ಒಂದು ಸ್ವಲ್ಪ ಫ್ರೈ ಆಗಬೇಕು ಬೆಳ್ಳುಳ್ಳಿ. ಈಗ ಬೆಳ್ಳುಳ್ಳಿ ಫ್ರೈ ಆಗಿದೆ. ನಾನು ಉಪ್ಪು, ಅರಿಶಿಣ, ಟೊಮೊಟೊನ್ನು ಒಟ್ಟಿಗೆ ಹಾಕ್ತೀನಿ ಫ್ರೆಂಡ್ಸ್. ಈಗ ಇವಾಗ ಚೆನ್ನಾಗಿ ಇದು ಸ್ಮ್ಯಾಶ್ ಆಗೋ ರೀತಿಗೆ ಮಿದು ಮೆತ್ತಗಾಗ್ಬೇಕಿದು ಟೊಮೊಟೊ ಹಣ್ಣು. ಅಲ್ಲೇವರೆಗೂ ಲೋ ಫ್ಲೇಮ್ನಲ್ಲಿ ಇದನ್ನು ಬೇಯಿಸ್ಕೊಳ್ಬೇಕು ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ತುಂಬಾನೇ ಸ್ಮ್ಯಾಶ್ ಟೈಪ್ ಆಗಿದೆ, ಮೆತ್ತಗಾಗಿದೆ ಟೊಮೊಟೊ ಟೊಮೊಟೊ ಎಲ್ಲ ನೋಡ್ತಾ ಇರ್ಬೋದು ನೀವು, ತುಂಬ ಸಾಫ್ಟ್ ಆಗಿದೆ. ಈಗ ನಾನು ಅಚ್ಚ ಖಾರದ ಪುಡಿ ಹಾಕೊಳ್ಳೋಣ. ನೋಡಿ, ಇವಾಗ ಅಚ್ಚ ಖಾರದ ಪುಡಿ ಹಾಕ್ಕೊಳ್ತೀನಿ. ಸ್ವಲ್ಪ one minute two minutes one minute ಅಷ್ಟೇ ಇದನ್ನ ಹಾಕಿ ಒನ್ ಮಿನಿಟ್ ಅಷ್ಟೇ ಈ ಥರ ಮಾಡಬೇಕು, ಈ ಥರ ಫ್ರೈ ಮಾಡಬೇಕು. ಮತ್ತು ಆಮೇಲೆ ನುಗ್ಗೆಕಾಯಿ ಹಾಕ್ಕೊಳ್ಬೇಕು. ಒನ್ ಮಿನಿಟ್ ಆದರೆ ಸಾಕು, ಇಲ್ಲಾಂದರೆ ಮತ್ತೆ ಸ್ವಲ್ಪ ಎಣ್ಣೆಲೆಲ್ಲ ಸೀದಂಗು ಹೋಗ್ಬಿಡ್ತವೆ, ಟೇಸ್ಟ್ ಹೋಗ್ಬಿಡುತ್ತೆ ಫ್ರೆಂಡ್ಸ್. ಆದರೂ ನೀವು ಉಪ್ಪು ಮಾತ್ರ ರುಚಿಗೆ ತಕ್ಕಷ್ಟು ನೋಡಿ ಹಾಕ್ಕೊಳ್ಳಿ ಫ್ರೆಂಡ್ಸ್, ಇಲ್ಲಾಂದರೆ ಉಪ್ಪು ರೋಸ್ ಆಗಿಬಿಟ್ರೆ ತಿನ್ಲಿಕ್ಕೆ ಆಗೋದಿಲ್ಲ. ಸಪ್ಪೆ ಇದ್ರೆ ಒಂದು ಸ್ವಲ್ಪ ಕಡಿಮೆ ಆದ್ರೆ ಹಾಕ್ಬೋದಲ್ವಾ. ಓಕೆ ಫ್ರೆಂಡ್ಸ್, ಇವಾಗ ನುಗ್ಗೆಕಾಯಿ ಹಾಕೋಣ. ಇವಾಗ ನುಗ್ಗೆಕಾಯಿ ಹಾಕಿ ಹಾಕಿದ್ಮೇಲೆ ಎಲ್ಲದನ್ನು ಹಿಂಗೆ ಮೇಲೆ ಕೆಳಗೆ ಸ್ವಲ್ಪ ನೀಟಾಗಿ ಕಲಿಸ್ಬೇಕು. ಅದು ಫ್ರೈ ಎಲ್ಲ ಇದಕ್ಕೆ ಅಂಟ್ಕೊಳ್ಬೇಕು, ಆ ರೀತಿ ಕಲಿಸ್ಬೇಕು. ನೋಡಿ ಫ್ರೆಂಡ್ಸ್, ಟೋಟಲಿ ಫ್ರೈ ಎಲ್ಲದು ರೆಡಿ ಆಗಿದೆ. ಈಗ ನಾನು ಲಾಸ್ಟ್ಗೆ ನಿಮಗೆ ಕೊತ್ತಂಬರಿ ಸೊಪ್ಪಿದ್ರೆ ಇನ್ನೂ ಟೇಸ್ಟ್ ಇರುತ್ತೆ. ನನಗೆ ನನ್ನ ಹತ್ರ ಕೊತ್ತಂಬರಿ ಸೊಪ್ಪು ಇಲ್ಲ ಫ್ರೆಂಡ್ಸ್, ಅದಕ್ಕೋಸ್ಕರ ಕೊತ್ತಂಬರಿ ಸೊಪ್ಪು ಹಾಕ್ತಿಲ್ಲ. ಇವಾಗ ನಾನು ಲಾಸ್ಟ್ಗೆ ಏನು ಶೇಂಗಾ ಪುಡಿನ ಇದೆಯಲ್ಲ, ಶೇಂಗಾ ಬೀಜದ್ದು, ಅದನ್ನು ಫುಲ್ಲು ಈ ಈ ಟೈಪು ಮಾಡಿದರೆ ಅದೆಲ್ಲ ಫುಲ್ ಮೆಲ್ಟ್ ಆಗಿ ಅದು ರುಚಿಕರವಾಗಿರುತ್ತೆ. ಇದು ಎಕ್ಸ್ಟ್ರಾ ಟೇಸ್ಟ್ ಕೊಡುತ್ತೆ. ಅದಕ್ಕೋಸ್ಕರ ಇದನ್ನ ಈ ರೀತಿ ಫ್ರೈನ ಮಾಡಬೇಕು. ಓಕೆ ಫ್ರೆಂಡ್ಸ್, ಆಲ್ರೆಡಿ ರೆಡಿ ಆಗಿದೆ ಇದು. ಇವಾಗ ನಾನು ಶೇಂಗಾ ಪುಡಿ ಹಾಕಿದ್ದೀನಲ್ಲ, ಈ ಥರ ಎಲ್ಲದನ್ನು ಮಿಕ್ಸ್ ಕೊಡಬೇಕು. ಮಿಕ್ಸ್ ಕೊಟ್ಟಾದ್ಮೇಲೆ ನಾವು ಸ್ಟವ್ ಆಫ್ ಮಾಡಿಬಿಡೋಣ, ಇಲ್ಲಾಂದರೆ ಸೀದೋಗ್ಬಿಡುತ್ತೆ, ಸರಿ ಇರಲ್ಲ ಫ್ರೆಂಡ್ಸ್. ಟೋಟಲಿ ರೆಡಿ ಆಗಿದೆ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಈ ಥರ ಮಾಡ್ಕೊಳ್ಳಿ ನೀವು, ತುಂಬಾನೇ ರುಚಿಯಾಗಿರುತ್ತೆ, ಟೇಸ್ಟಿಯಾಗಿರುತ್ತೆ, ಮಕ್ಕಳೆಲ್ಲ ತಿಂತಾರೆ. ಸಾಂಬಾರೊಳಗಾದರೆ ಒಬ್ಬೊಬ್ರು ಟೇಸ್ಟ್ ಚ ಅವ್ರಿಗೆ ಇಷ್ಟ ಆಗೋದಿಲ್ಲ. ಈ ಥರ ಮಾಡಿಕೊಟ್ರೆ ತುಂಬಾ ಇಷ್ಟ ಆಗಿ ತಿಂತಾರೆ. ಊಟಕ್ಕೆ ನೆಂಚಿಗೂ ಎಲ್ಲದಕ್ಕೂ ಊಟ ಮಾಡಬೇಕಾದ್ರೆ ಸೈಡಲ್ಲಿ ಹಾಕಿಟ್ರೆ ಮತ್ತೆ ಬೇಕಾದಂಗೆಲ್ಲ ಈ ರೀತಿನೂ ಮಾಡ್ಕೊಳ್ಬೋದು. ಮಾಡ್ಕೊಂಡು ತಿಂದರೆ ತುಂಬ ಚೆನ್ನಾಗಿರುತ್ತೆ. ಓಕೆ ಫ್ರೆಂಡ್ಸ್, ನಿಮಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ ಫ್ರೆಂಡ್ಸ್. ಬೆಲ್ ಐಕಾನ್ ಒತ್ತಿ. ಹಾಗೆ ಒಳ್ಳೊಳ್ಳೆ ವಿಡಿಯೋದೊಂದಿಗೆ ನೆಕ್ಸ್ಟ್ ವಿಡಿಯೋದೊಂದಿಗೆ ಬರ್ತೀವಿ friends. Bye friends, thank you, thank you so much.